ಎಲ್ಲ ಶಿಕ್ಷಕ ಆಕಾಂಕ್ಷಿಗಳಿಗೂ ನಮ್ಮ ನನ್ನ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ಇದೀಗ ಬಹಳಷ್ಟು ಜನ ರೈಲ್ವೆ ಶಿಕ್ಷಕರ ನೇಮಕಾತಿಗೆ ಸಂಬಂಧಿಸಿದಂತೆ ಕರ್ನಾಟಕದಲ್ಲಿ ಬಹಳಷ್ಟು ಕಡಿಮೆ ಪೋಸ್ಟ್ಗಳಿವೆ. ಅದರಲ್ಲೂ ಸಹ ಕೇವಲ ಹನ್ನೆರಡರಲ್ಲಿ ಮೂರು ಪೋಸ್ಟ್ಗಳು ಮಾತ್ರ ಬೋಧನಾ ವಿಷಯಗಳಿಗೆ ಸಂಬಂಧಿಸಿದ ಕೊಟ್ಟಿರುವಂತಹ ಒಂದು ಹುದ್ದೆಗಳಾಗಿದ್ದಾವೆ. ಅದರಲ್ಲಿ ಕೇವಲ ಹಿಂದಿ, ಇಂಗ್ಲೀಷ್ ಮತ್ತು ಸಮಾಜಕ್ಕೆ ಕೇವಲ ಒಂದೊಂದು ಪೋಸ್ಟ್ಗಳನ್ನು ಮಾತ್ರ ನೀಡಿದ್ದಾರೆ. ಹೀಗಾಗಿ ಹಲವಾರು ಶಿಕ್ಷಕ ಆಕಾಂಕ್ಷಿಗಳು ಸಮಾಜ ವಿಜ್ಞಾನ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕವನ್ನು ಬಿಟ್ಟರೆ ಬೇರೆ ಎಲ್ಲಿ ಅರ್ಜಿ ಸಲ್ಲಿಸಬಹುದು ಎಂಬ ಬಹಳಷ್ಟು ಪ್ರಶ್ನೆಗಳನ್ನು ನನಗೆ ಕೇಳಿದರು. ಅದಕ್ಕೆ ಸಂಬಂಧಿಸಿದಂತೆ ಹಿಂದಿನ ವಿಡಿಯೋದಲ್ಲಿ ನಮ್ಮ ಸುತ್ತಮುತ್ತ ರಾಜ್ಯಗಳಲ್ಲಿ ಎಲ್ಲೆಲ್ಲಿ ನಮಗೆ ಹೆಚ್ಚಿನ ಒಂದು ಈ ಸಮಾಜ ವಿಜ್ಞಾನ ಗಣಿತ ವಿಷಯದ ಪೋಸ್ಟ್ಗಳಿದ್ದಾವೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ರೀತಿಯ ಕೆಟೆಟ್, ಸಿಟೆಟ್, ಅದೇ ರೀತಿಯಾಗಿ ಎಲ್ಲ ಶಿಕ್ಷಕರ ನೇಮಕಾತಿಯ ಮಾಹಿತಿ ನಿಮಗೆ ಮೊದಲೇ ಸಿಗ್ತಾ ಹೋಗುತ್ತೆ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಹೋಗೋಣ. ಸೊ ನಿಮಗೆಲ್ಲರಿಗೂ ತಿಳಿದಿರುವಂತೆ ಈಗಾಗಲೇ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಿಟ್ಟಿರುವುದು ಕೇವಲ ಹನ್ನೆರಡು ಹುದ್ದೆಗಳಾದರೂ ಸಹ ಅದರಲ್ಲಿ ಬೋಧನೆ ಮಾಡಲಿಕ್ಕೆ ಕೇವಲ ಮೂರು ಹುದ್ದೆಗಳನ್ನು ಮಾತ್ರ ಕೊಟ್ಟಿದ್ದಾರೆ. ಅದು ಒಂದು ಟಿ ಜಿ ಟಿ ಇಂಗ್ಲೀಷ್, ಇನ್ನೊಂದು ಟಿ ಜಿ ಟಿ ಹಿಂದಿ, ಮತ್ತೊಂದು T G T social science. ಆದರೆ ಗಣಿತ ಮತ್ತು ವಿಜ್ಞಾನ ವಿಷಯಕ್ಕೆ ಯಾವುದೇ ಹುದ್ದೆಗಳನ್ನು ಇಲ್ಲಿ ಹಂಚಿಕೆ ಮಾಡಿಲ್ಲ. ಸೊ ಆದ್ದರಿಂದ ನಮ್ಮ ಅಕ್ಕಪಕ್ಕದ ರಾಜ್ಯಗಳಲ್ಲಿ ನಾವು ಎಲ್ಲಿ ಹುದ್ದೆಯನ್ನು ಸಲ್ಲಿಸಬಹುದಾದರೆ ಸೊ ಅದಕ್ಕೆ ಸಂಬಂಧಿಸಿದಂತೆ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ಅದು ನಿಮಗೆ ನೀವು ತಮಿಳುನಾಡಿನಲ್ಲಿ ಚೆನ್ನೈಯಲ್ಲಿ ನೀವು ಆರ್ ಆರ್ ಬಿಗೆ ಅಪ್ಲೈ ಮಾಡ್ತಾ ಹೋಗ್ಬೋದು. ಅಲ್ಲಿ ನಿಮಗೆ ಟಿ ಜಿ ಟಿಗೆ ಎಷ್ಟು ಹುದ್ದೆಗಳನ್ನ ಬಿಟ್ಟಿದ್ದಾರೆ ಅನ್ನೋದಾದರೆ, so T G T maths ಟೀಚರ್ಸ್ಗೆ ನಿಮಗೆ ಏಳು ಹುದ್ದೆಗಳನ್ನು ಬಿಟ್ಟಿದ್ದಾರೆ. ಅದಷ್ಟೇ ಅಲ್ಲದೆ ವಿಜ್ಞಾನಕ್ಕೆ ಆರು ಹುದ್ದೆಗಳನ್ನು, ಅದಷ್ಟೇ ಅಲ್ಲದೆ ಹಿಸ್ಟ್ರಿ ಅಂತಂದರೆ ನೀವು ಸಮಾಜ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಹನ್ನೊಂದು ಹುದ್ದೆಗಳನ್ನು ಬಿಟ್ಟಿದ್ದಾರೆ. ಸೊ ಅದಷ್ಟೇ ಅಲ್ಲದೆ ಪ್ರೈಮರಿ ರೈಲ್ವೆ ಟೀಚರ್ಸ್ನು ಸಹ ಇಲ್ಲಿ ಒಂಬತ್ತು ಹುದ್ದೆಗಳನ್ನ ಬಿಟ್ಟಿದ್ದಾರೆ. ಸೊ ಇದಷ್ಟೇನಾ ಅನ್ನೋದಾದರೆ, ಸೊ ನೀವಿನ್ನ ಇಲ್ಲಿ ಮುಂದೆ ನೋಡ್ತಾ ಹೋಗ್ಬೋದು. ಇಲ್ಲಿ ಗುವಾಹಟಿಗೂ ನೀವು ಅರ್ಜಿ ಸಲ್ಲಿಸ್ಕೋಬೋದು. ಅದಷ್ಟೇ ಅಲ್ಲದೆ ನಮ್ಮ ಪಕ್ಕದ ರಾಜ್ಯ ಮಹಾರಾಷ್ಟ್ರದ ಮುಂಬೈಯಲ್ಲೂ ಸಹ ನಿಮಗೆ ಹೆಚ್ಚಿನ ಹುದ್ದೆಗಳನ್ನು ಬಿಟ್ಟಿದ್ದಾರೆ. ಅಲ್ಲಿಗೂ ಸಹ ನೀವು ಅಪ್ಲೈ ಮಾಡ್ತಾ ಹೋಗ್ಬೋದು. ಸೊ ನೀವಿಲ್ಲಿ ನೋಡ್ತಾ ಹೋದರೆ ನಿಮಗೆ ಪಿ ಜಿ ಟಿಗೆ ಸೊ ನಿಮಗೆ ಇಲ್ಲಿ commerce, Hindi, biology, chemistry, economics, English ಹುದ್ದೆಗಳನ್ನು ಕೊಟ್ಟಿದ್ದಾರೆ. ಅದಷ್ಟೇ ಅಲ್ಲದೆ ನಮಗೆ ಬೇಕಾಗಿರುವಂಥದ್ದು T G T. So T G ಟಿಯಲ್ಲಿ science ಟೀಚರ್ಸ್ಗೆ ನಿಮಗೆ ಇಲ್ಲಿ ಏಳು ಹುದ್ದೆಗಳನ್ನು ಕೊಟ್ಟಿದ್ದಾರೆ. ಇನ್ನು ಪ್ರೈಮರಿ ಟೀಚರ್ಸ್ಗೆ ಎಷ್ಟು ಕೊಟ್ಟಿದ್ದಾರೆ ಅನ್ನೋದಾದರೆ, ಪ್ರೈಮರಿ ರೈಲ್ವೆ ಟೀಚರ್ಸ್ಗೆ ಹನ್ನೊಂದು ಹುದ್ದೆಗಳನ್ನು ಕೊಟ್ಟಿದ್ದಾರೆ. ಸೊ ಅದಷ್ಟೇ ಅಲ್ಲದೆ ಸೊ ನಿಮಗೆ ಇನ್ನೂ ಪ್ರಯಾಗ್ರಾಜು, ಪಾಟ್ನಾ, ಸೊ ಇಲ್ಲೆಲ್ಲ ಹೆಚ್ಚಿನ ಹುದ್ದೆಗಳನ್ನು ನಿಮಗೆ ಉತ್ತರ ಭಾರತ ಕಡೆ ಹೆಚ್ಚಾಗಿ ಕೊಡ್ತಾ ಹೋಗಿದ್ದಾರೆ. ಸೊ ಅದರಿಂದ ಸೊ ನೀವು ಯಾರೆಲ್ಲ ಈ ರೈಲ್ವೆ ಶಿಕ್ಷಕರ ನೇಮಕಾತಿಗೆ ಅರ್ಜಿ ಸಲ್ಲಿಸಬೇಕು ಅಂತ ಅನ್ಕೋತಾ ಇದ್ರು, ಅದರಲ್ಲಿಯೂ ಅತಿ ಪ್ರಮುಖವಾಗಿ ಸಮಾಜ ವಿಜ್ಞಾನ ಮತ್ತು ಗಣಿತ ವಿಷಯದ ಶಿಕ್ಷಕರು. ಸೊ ನೀವು ಈ ಎರಡು ಭಾಗಗಳಲ್ಲಿ ಹೆಚ್ಚಾಗಿ ಹುದ್ದೆಗಳನ್ನು ಸಲ್ಲಿಸಬಹುದು. ಸೊ ಇವೆರಡೇ ನಮಗೆ ಅತ್ಯಂತ ಹತ್ತಿರವಾಗಿರುವಂಥದ್ದು. ಒಂದು ತಮಿಳುನಾಡು, ಮತ್ತೊಂದು ಮಹಾರಾಷ್ಟ್ರ ಆಗಿದೆ. ಸೊ ಯಾರೆಲ್ಲ ಈ ರೈಲ್ವೆ ಶಿಕ್ಷಕರ ನೇಮಕಾತಿಗೆ ಅರ್ಜಿ ಸಲ್ಲಿಸ್ತಾ ಇದ್ರೋ, ಸೊ ಇದರ ಅರ್ಜಿಯನ್ನು ಯಾವ ರೀತಿಯಾಗಿ ಸಲ್ಲಿಸಬೇಕು ಎಂಬುದನ್ನು ಸಹ ನಾನು ಈಗಾಗಲೇ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಆ ವಿಡಿಯೋವನ್ನು ಸಹ ನಾನು ಇಲ್ಲಿ ಟ್ಯಾಗ್ ಮಾಡ್ತಾ ಹೋಗ್ತೇನೆ ಅಂತ ಹೇಳ್ತಾ, ಸೊ ವೀಕ್ಷಕರೇ, ಇದಾಗಿತ್ತು ಇಂದಿನ ಮಾಹಿತಿ. ಇದೇ ರೀತಿಯ ಮತ್ತಷ್ಟು ಮಾಹಿತಿಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಇಂದಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.